ನಾನು ಫಸ್ಟ್ ಡೇನೆ ಬಾತ್ರೂಮಲ್ಲಿ ಲಾಕ್ ಆಗ್ಬಿಟ್ಟಿದ್ದೆ. ಹೌದು, ನಾನು ಬಾತ್ರೂಮ್ ಒಳಗಡೆ ಹೋದೆ, ಹೊರ- ಒಳಗಡೆಯಿಂದ ಲಾಕ್ ಆಗ್ಬಿಟ್ಟಿದೆ. ಓಪನ್ ಮಾಡ್ತಾ ಇದ್ದೀನಿ, ಡೋರ್ ಓಪನ್ ಆಗ್ತಾ ಇಲ್ಲ. ಅದು ಬಾತ್ರೂಮ್ ಹೇಗಿದೆ ಅಂದ್ರೆ ಕಿಟಕಿನೇ ಇಲ್ಲ. ಅಂತ ಬಿಸಿಲಲ್ಲಿ ಬಾತ್ರೂಮ್ ಅಲ್ಲಿ ಒಳ್ಳೆ ಸ್ಟೀಮ್ ಸ್ಟೀಮ್ ಬಾತ್ ಕೊಟ್ಟಂಗೆ ಆಗ್ತಾ ಇದೆ, ಫುಲ್ ಬಿಸಿಲು.
ಅವ್ರು ಆಗ್ಲೇಂದ ಕೇಳ್ತಾ ಇದ್ರು ಯಾವ್ದಾರಪ್ಪ ಹೇಳಿ ಹೇಳಿ.
ಆಮೇಲೆ
ಸರ್, ಈಗ ಉತ್ತರ ಕರ್ನಾಟಕ ಶೈಲಿಯಲ್ಲಿ ನೀವೊಂದು ರಾ ಆಗಿ ಬರ್ತಾ ಇದ್ರ. ಓಕೆ, ಸೊ ಟ್ರೈಲರ್ ಗೊತ್ತಾಗ್ತಾ ಇದೆ ಇದು ಪಕ್ಕಾ ರಾ ಸಿನಿಮಾ, ಒಂದು ಸೀರಿಯಸ್ ಸಿನಿಮಾ ಅಂತ. ಬಟ್ ತೆರೆ ಹಿಂದೆ ನೋಡೋದ್ರೆ ಒಂದಷ್ಟು ಫನ್ ಎಲಿಮೆಂಟ್ಸ್ ಅದು ಇದು ಕಾಲು ಎಳ್ಕೊಂಡು ಅವೆಲ್ಲ ಆಗಿರುತ್ತೆ. ಒಂಚೂರು ಸೀರಿಯಸ್ ಆಗ್ಬಿಡುತ್ತೆ, ತುಂಬಾ ಕಾಮಾಗಿ ಸ್ವಲ್ಪ ಸ್ಮೈಲ್ ಮಾಡಿ. ಅದು ನಾನು ಹೇಳ್ತಾ ಇರ್ಬೇಕಾದ್ರೆ ಹಾ ಹಾ ಅಂತ ಕೇಳ್ತಾ ಇದ್ರೆ ಅದಕ್ಕೆ ಒಂದ್ ಏನಾದ್ರು ಒಂದು ಫನ್ ಎಲಿಮೆಂಟ್ ಆಗಿದೆ ಸರ್.
ಕಿರಣ್ ಅಂತ ಹೇಳ್ಬೋದು. ಕಿರಣ್ ಅಂತ ಜಹಾಂಗೀರ್ ಸರ್ ಬಿದ್ದುಬಿಟ್ಟಿದ್ನಲ್ಲ ಒಂದು ಸೀನ್.
ಅಂದರೆ ಒಂದು ಮೇಜರ್ ಸೀನ್ ಬರುತ್ತೆ ಸರ್. ಅಂದರೆ ಅಲ್ಲಿ ಹೀರೋ ಆಲ್ರೆಡಿ ಇರ್ತಾನೆ ಸೋಮ, ಇಡೀ ಊರೇ ಬರ್ಬೇಕು ಆ ಜಾಗಕ್ಕೆ, ಓಕೆನಾ? ನಿಮಗೆ ಫುಲ್ ವೈಟ್ ಶಾರ್ಟ್. ಇವ್ರಿಗೆಲ್ಲರಿಗೂ ಏನು ಕಾಂಪಿಟೇಷನ್ ಅಂದರೆ ಬಿಗಿನಿಂಗ್ ಹೀರೋ ಫ್ರೆಂಡ್ಸ್ ಇದ್ದಾರೆ, ಜಹಾಂಗೀರ್ ಸರು ಮೇನ್ ಲೀಡ್ ಮಾಡ್ತಾರೆ. ಎಲ್ಲರಿಗೂ ಏನಂದರೆ ನಾನು ಇಟ್ಟಿರೋ ಬ್ಲಾಕ್ ಗೊತ್ತು ಅವ್ರಿಗೆ, ಎಕ್ಸ್ಪ್ಲೇನ್ ಮಾಡೋಕ್ಕೆ ಮುಂಚೆ ಎಲ್ಲರೂ ಮಾನಿಟರ್ ನೋಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಬರ್ತಾ ವೈಡ್ ಇದೆ, ಹತ್ತತ್ರ ಹೆಂಗೆ ಬರ್ತೀವಿ ಫೋರ್ ಗ್ರೌಂಡಲ್ಲಿ ನಾವು ಫ್ರೇಮ್ ಫಿಲ್ ಹಾಕಿವಿ ಅಂತ ಎಲ್ರಿಗೆ ಆಸೆ. ಅವ್ರನ್ನ ಎಲ್ಲ ಫ್ರೇಮಿಂದ forty feet crane full white shot, ಎಲ್ಲರೂ ಆಚೆ ಇದ್ದಾರೆ. ಆ್ಯಕ್ಷನ್ ನಾನು ಇಲ್ಲಿ ಹೇಳಿದರೆ ನಮ್ಮ ಅಸೋಸಿಯೇಟ್ ಅಲ್ಲಿ ಅವ್ರಿಗೆ ಕಾಲ್ ಮಾಡ್ತಾನೆ, ಎಲ್ಲರೂ ಬರ್ತಾರೆ. ಎಲ್ಲರಿಗೆ ಏನು ಚಾಲೆಂಜ್ ಅಂದರೆ ಫಸ್ಟ್ ಹೋಗಿ ಅವ್ನು ಯಾರು ಮಾಡ್ತೀವಿ, ನಾವು ಫ್ರೇಮಲ್ಲಿ ಇರ್ತೀವಿ ಅಂತ.
ಓ ಹಂಗೆ ಕಾಂಪಿಟೇಷನ್.
ಅದರಲ್ಲಿ ಇವನು ಇವನ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡೋ ನಮ್ಮ ಕಿರಣ್ ಅಂತ ಇದ್ದಾನೆ ಹುಡುಗ, ಅವನೊಂದು ಬ್ಲಾಕ್ ಎಂಟೆಗೆ ಎಳಿ ಬಿದ್ದುಬಿಟ್ಟಿದ್ದಾನೆ ಸರ್. ಅವನ್ನ ತುಳ್ಕೊಂಬಂದಿದ್ದಾರೆ ಎಲ್ಲರೂ. ಅವನ್ ಫಸ್ಟ್ ಬರ್ತೀನಿ ಅಂದವನು ಲಾಸ್ಟ್ ಬಂದಾನೆ ಎಲ್ಲರಿಗೆ. ಅದಕ್ಕೆ ಅವನೇ ಬಂದು ಕೇಳ್ತಾನೆ ನನ್ನ, ಸರ್ ಇದು ಒನ್ ಮೋರ್ ಅಲ್ವಾ ಅಂದ. ಯಾಕೆ ಒನ್ ಮೋರ್, ಇದು ಓಕೆ ಅಂದಲ್ಲ ಸರ್, ನಾನು ಬಂದೇ ಇಲ್ಲ ಸರ್ ಇನ್ನೊಂದು. ಓಕೆ ಸರ್ ಅಂದ್ರೆ ಅವನು ಲೇಟಾಗಿ ಬಂದ್ರು ತೊಂದರೆ ಇಲ್ಲ, ಇಡೀ ಊರನ್ನವ್ರು ಬರ್ಬೇಕಿತ್ತಲ್ವಾ, ಅವನು ಎಡಿ ಬಿದ್ದುಬಿಟ್ಟಿದ್ದಾನೆ. ಅವ್ನು ಬರೋದಕ್ಕೆ ಎಲ್ಲರೂ ಫ್ರೇಮ್ ಫಿಲ್ ಆಗ್ಬಿಟ್ಟಿದ್ದಾರೆ. ಅವನು ಆಮೇಲೆ ಬಂದು ಕೇಳಿದ ನನ್ನ, ಇದು ಸರ್ ಇದು ಶಾರ್ಟ್ ಓಕೆನಾ, ಒನ್ ಮೋರ ಸರ್ ಅಂದ. ಒನ್ ಮೋರ್ ಏನಿಲ್ಲ ಓಕೆ ಅಂತ ಹೇಳಿದೆ.
ಎಲ್ಲೆಲ್ಲಿ ತುಳಿದ್ರು ಏನೋ ಪಾಪ ಅವ್ರಿಗೆ ಕತೆ. ಹೆಂಗನ್ಸ್ತು ನಿಮ್ ಫ್ರೆಂಡಿಗೆ ತುಳಿದಕ್ಕೆ?
ಅವನು ಅಲ್ಲಿರಲ್ವಲ್ಲ, ಅವನು ಇಲ್ಲೇ ಇರ್ತಾನೆ.
ಇಲ್ಲ, ನಿಮ್ದು ನಿಮ್ದೇನಾದ್ರು ಒಂದು ಯಾವ್ದಾರ ಇನ್ಸಿಡೆಂಟ್
ನಂದೇ ಇನ್ಸಿಡೆಂಟ್ ಇಲ್ಲ ಸರ್, ನಾನು ಸೀರಿಯಸ್ ಕ್ಯಾರೆಕ್ಟರ್
ಬೇರೆ ಯಾವ್ದಾರ ಸೀರಿಯಸ್ ಸ್ಕ್ರೀನ್ ಅಲ್ಲಿ ಸ್ಕ್ರೀನ್ ಹಿಂದೆ ಹೇಳಿ ಅಂತ ಹೇಳಿದ್ರು.
ಅಲ್ಲ. ಸ್ಕ್ರೀನ್ ಮುಂದೆ ಸ್ಕ್ರೀನಲ್ಲಿ ತುಂಬ ಹ್ಯೂಮರ್ ಇದೆ ಸರ್, ಆದರೆ ರಿಯಲ್ ಆಗಿ ಸೀರ್
ಆ ಸ್ಕ್ರೀನ್ ಹಿಂದೆ ಸ್ಕ್ರೀನ್ ಹಿಂದೆ ಯಾವ್ದಾರ ಒಂದು ಫನ್ ಎಲಿಮೆಂಟ್.
ಇಲ್ಲ ಸರ್. ನನ್ನ
ಹೀರೋಯಿನ್ ಜೊತೆಗೆ ಅಂದ್ರೆ ಅವ್ರ ಜೊತೆಗಿರೋ ಕ್ಯಾರೆಕ್ಟರ್ ಅಂದ್ರೆ ಅವನಿಗೆ ಭಯ.
ಅಲ್ಲ, ಏನ್ ಗೊತ್ತಾ, ನಾನು ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಇವ್ರು ನನ್ನ ನೋಡಿದ್ರೆ ಒಂದ್ ನೂರ್ ಮೈಲ್ ದೂರ ಹೋಗ್ಕೊಂಡು ನಿಂತ್ಕೊಳ್ಳೋರು. ನಾನು ಯಾಕೆ ಹಿಂಗ್ ಮಾಡ್ತಾರೆ ಅಂತ. ಆಮೇಲೆ ನಾನು ಏನಾದ್ರು ಮಾತಾಡ್ಸೋವಾಗ ಹಿಂಗ್ ಹಿಂಗ್ ಮಾತಾಡೋದು, ಯಜಮಾನದಲ್ಲಿ
ಅಭಿಜಿತ್ ಅವ್ರು ಮಾಡ್ತಿದ್ದಲ್ಲ ಹಾಗೆ.
ಹಾ ಅಭಿಜಿತ್ ಆ ತರ ಮಾಡೋದು. ಇವರೆಲ್ಲರೂ ಟೆಕ್ನಿಷಿಯನ್ಸು, ಲೈಟ್ ಬಾಯ್ಸ್ ಎಲ್ಲ ಇವ್ರಿಗೆ ರೇಗಿಸೋದು, ಏ ಮಾತಾಡು ಮಾತಾಡು ಹಾಗೆ ಹೀಗೆ ಅಂತ. ಅಲ್ಲ ಈ ಮದ್ವೆ ಮನೇಲಿ ಹೇಗೆ ಗಂಡ ಹೆಂಡತಿ ಮಾತಾಡ್ತಾರಲ್ಲ ಆ ಥರ. ಇವ್ರು ಮಾತಾಡ್ತಾನೆ ಇರ್ಲಿಲ್ಲ. ನಾನು ಅದಕ್ಕೆ ಏನ್ ಮಾಡ್ಬಿಟ್ಟೆ, ಒಂದಿನ ಸುಮ್ಮನೆ ಕುತ್ಕೊಂಡು ಹೋಗ್ಬಿಟ್ಟು ನಿಮ್ಮ ಹೆಸರೇನು, ಏನ್ ಮಾಡ್ತೀರಾ, ಏನ್ ಮುಂಚೆ ಏನ್ ಮಾಡಿದ್ರಿ, ಎಲ್ಲ question back to back questions ಕೇಳಿ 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 ಒನ್ ಡೇ ಕ್ಲೋಸ್ ಮಾಡ್ಕೊಂಡ್ಬಿಟ್ಟೆ. ಅದಾದ್ಮೇಲೆ ಅವ್ರು ಸ್ಟಾರ್ಟ್ ಮಾಡಿದ್ದು, ನಾನ್ ನಾನ್ ಸ್ಟಾಪ್ ಅವರು ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು.
ಇಲ್ಲ ಸರ್,
ಒಟ್ನಲ್ಲಿ ನನಗೆ ಇದ್ರಿಂದ ಗೊತ್ತಾಗಿದ್ದು ಏನು ಅಂತಂದ್ರೆ, ಸ್ಟಾರ್ಟಿಂಗ್ ಹುಡುಗಿನ ಪಟಾಯಿಸ್ಬೇಕು ಅಂದ್ರೆ ಸೈಲೆಂಟ್ ಆಗಿರ್ಬೇಕು, ಹುಡುಗಿನ ನಮ್ಮ ಹತ್ರ ಬಂದ್ಬಿಟ್ಟು ಏನೇನ್ ಮಾಡಿದೆ ಅಂತ ಕೇಳ್ಕೊಂಡು ಕ್ಲೋಸ್ ಮಾಡ್ಕೋಬೇಕು.
ಆಮೇಲೆ ಇನ್ನೂ ಒಂದೇನಂದ್ರೆ ಕ್ರಿಶ್ ಸರ್, ನಾವು ಫಸ್ಟ್ ಡೇ ಬಸ್ಸಿಂದ ಇಳ್ದು ಬಂದ್ಮೇಲೆ ಅವರೇ ಪಿಕ್ ಮಾಡಕ್ ಬಂದಿದ್ದು. ನಾನು ಅವ್ರು ಬಂದ್ರಲ್ಲ, ಸೊ ನಾನು ನಾನು ನನ್ನ ಅಸಿಸ್ಟೆಂಟ್ ಲಚ್ಚಿ ಅಂತ ನಾವಿಬ್ರು ಈ ಮೇ ಬಿ ಯಾರೋ ಮ್ಯಾನೇಜರ್ ಇರ್ಬೋದೇನೋ ಅಂತ ಕೂತ್ಕೊಂಡ್ವಿ ಗಾಡೀಲಿ. ಕತ್ಕೊಂಡು ಕೂತ್ಕೊಂಡ್ಮೇಲೆ ಅವರೇ ಬಂದು ಎಲ್ಲ ರೂಮೆಲ್ಲ ಇದು ಮಾಡಿ, ನಂಗೆ ಸ್ಟಾರ್ಟಿಂಗಲ್ಲಿ ಅವರು ಯಾ ಏನು ಮ್ಯಾನೇಜರಾ ಆರ್ಟಿಸ್ಟ್, ನೋಡೋಕೆ ಆರ್ಟಿಸ್ಟ್ ಥರ ಇದ್ದಾರೆ ಸ್ಮಾರ್ಟಾಗಿ, ಆರ್ಟಿಸ್ಟಾ ಮ್ಯಾನೇಜರಾ ಏನು ಗೊತ್ತೇ ಆಗಲಿಲ್ಲ ನಮಗೆ. ನಾನು ಅವ್ರಿಗೆ ಜಾಸ್ತಿ ರೆಸ್ಪಾಂಡು ಮಾಡಿಲ್ಲ ಸರ್ ಫಸ್ಟ್ ಡೇ ಅಲ್ವಾ. ಆಮೇಲೆ ಸೆಟ್ಟಿಗೆ ಹೋಗಿ ಒಂದು ಒನ್ ಡೇ ಆದಮೇಲೆ last end of the day ಗೊತ್ತಾಯಿತು ಅವ್ರು ಪ್ರೊಡ್ಯೂಸರ್ ಅಂತ. ಸೊ ನಾನು ಆಮೇಲೆ ಹೋಗಿ ಸಾರಿ ಸಾರಿ ಸರ್ ಅಂತ. ಆಮೇಲೆ ಇನ್ನೊಂದು ಅವ್ರ ಜೊತೆನೇ ಆಗಿದ್ದು, ನಾನು ಫಸ್ಟ್ ಡೇನೇ ಬಾತ್ರೂಮಲ್ಲಿ ಲಾಕ್ ಆಗಿಬಿಟ್ಟಿದ್ದೆ. ಅವರು ನಾನು ಬಾತ್ರೂಮ್ ಒಳಗಡೆ ಹೋದೆ, ಹೊರ- ಒಳಗಡೆಯಿಂದ ಲಾಕ್ ಆಗ್ಬಿಟ್ಟಿದೆ. ಓಪನ್ ಮಾಡ್ತಾ ಇದ್ದೀನಿ, ಡೋರ್ ಓಪನ್ ಆಗ್ತಾ ಇಲ್ಲ. ಅದು ಬಾತ್ರೂಮ್ ಹೇಗಿದೆ ಅಂದ್ರೆ ಕಿಟಕಿನೇ ಇಲ್ಲ. ಅಂತ ಬಿಸಿಲಲ್ಲಿ ಬಾತ್ರೂಮ್ ಅಲ್ಲಿ ಒಳ್ಳೆ ಸ್ಟೀಮ್ ಬಾ ಸ್ಟೀಮ್ ಬಾತ್ ಕೊಟ್ಟಂಗೆ ಆಗ್ತಾ ಇದೆ, ಫುಲ್ ಬಿಸಿಲು.
ಅವ್ರು ಆಗ್ಲೇ ಅಂತ ಕೇಳ್ತಾ ಇದ್ರು, ಯಾವ್ದಾರ ಫಂಕ್ಷನ್ ಇದ್ರೆ ಹೇಳಿ ಹೇಳಿ ಇಲ್ಲಿದ್ದಾರೆ ನೋಡಿ ಸರ್.
ಆಮೇಲೆ ನನಗೆ ಫುಲ್ ಉಸಿರಾಡಕ್ ಆಗ್ತಾ ಇಲ್ಲ. ನಾನು ಓಪನ್ ಮಾಡಿ ಓಪನ್ ಮಾಡಿ ಅಂತ ಫುಲ್. ಆಮೇಲೆ ಲಚ್ಚಿದಾಳಲ್ಲ ನನ್ನ ಅಸಿಸ್ಟೆಂಟ್, ಅವಳು ಅಕ್ಕ ಓಪನ್ ಮಾಡ್ತೀನಿ ಅಕ್ಕ, ಇರು ಇರು ಇರು, ಅವಳು ಹೆದರ್ಕೊಂಡ್ಬಿಟ್ಲು. ಆಮೇಲೆ ಹೋಗಿ ಕ್ರಿಶ್ ಸರ್ ಕರ್ಕೊಂಬಂದ್ಮೇಲೆ ಕ್ರಿಶ್ ಸರ್ ಇನ್ನೂ ಹೆದರ್ಕೊಂಡ್ಬಿಟ್ರು. ಅವ್ರು ಏನು ಮಾಡಿ ಲಾಸ್ಟಿಗೆ ಬಾತ್ರೂಮ್ನ ಅದು ಲಾಕರ್ ಒಡೆದು ಹೊರಗಡೆ ಅವ್ರು ಹೆದರ್ಕೊಂಡ್ಬಿಟ್ರು. ಆಮೇಲೆ ಲಾಸ್ಟಿಗೆ ಏನಾಯ್ತು ಏನಾಯ್ತು ಏನಾಗಿಲ್ಲ, ನಂಗೆ ಉಸಿರಾಡಕ್ ಆಗ್ತಾ ಇರ್ಲಿಲ್ಲ ಅದಕ್ಕೆ. ಹೌದಾ, ಅಲ್ಲಿ ಕಿಟಕಿ ಇತ್ತ ನಂಗೆ ಆಗ್ಬೇಕಾಗಿತ್ತಲ್ವಾ ಅಂತ ಅವ್ರು ಹೆದರ್ಕೊಂಡಿದ್ರು ಪಾಪ.
ಕಿಟಕಿ ಇಡ್ಗಿಲ್ಲ ಅಂತ ನಿಮ್ಗೆ, ಅದೇ ಇಡ್ಗಿಲ್ಲ ಅಂತ ಪಾಪ
ಅದ್ ಮೇಲಿತ್ತು, ಆದ್ರೂ ನಾನು ಟ್ರೈ ಮಾಡಕ್ ಹೋದೆ, ಬಕೆಟ್ ಎಲ್ಲ ಇಟ್ಟು, ಆದ್ರೂ ನಿಕ್ಕಿಲ್ಲ ನಂಗೆ, ಅಷ್ಟು ಮೇಲಿತ್ತದು.
ಪಾಪ ಪಾಪ. ಸರ್ ಹಿಂಗೆಲ್ಲ ಮಾಡ್ಬೋದಾ ಸರ್ ನೀವು ಹೀರೋಯಿನ್ ಕರ್ಕೊಂಡು ಹೋಗಿ?
ಅದು ಹೊಸದಾಗಿ ಓಪನ್ ಆಗಿರೋದು ಹೋಟ್ಲ್ ಸರ್. ಅದು ಡೋರ್ ತುಂಬಾ ಸಮಸ್ಯೆ, ಇವ್ರೊಬ್ರಿಗೆಲ್ಲ ಇನ್ನೊಂದಿಬ್ಬರು ಜನಕ್ಕೆ ಆಗಿದೆ. ಅಂದ್ರೆ ಆಚೆಯಿಂದನೂ ಲಾಕ್ ಓಪನ್ ಮಾಡಕ್ ಆಗ್ತಾ ಇರ್ಲಿಲ್ಲ ಅದನ್ನ.
ಸೊ ಒಂದಷ್ಟು ಸೀರಿಯಸ್ ವಿಷಯದಲ್ಲಿ ಇವೆಲ್ಲ ಒಂದಷ್ಟು ಫನ್ ಎಲಿಮೆಂಟ್ ಆಗಿದೆ ಅಲ್ವಾ? ಸೂಪರ್.
ಸಿನಿಮಾದಲ್ಲಿ ತುಂಬಾ ಹ್ಯೂಮರ್ ಇದೆ ಸರ್, ಅದು ಸಿಕ್ಕಾಪಟ್ಟೆ ನಗು ಇದೆ.
ನಗು ಇದೆ.
ಹಾಂ.
ಅದಕ್ಕೆ ಮೇಜರ್ ಅದೇ ಜಹಾಂಗೀರ್ ಸರ್ ಅಂಡ್
ಒಬ್ರು ಇದಾರೆ ನಗಾಡ್ತಿದಾರೆ, ಆಗ ಅವಾಗ್ಲಿಂದ ನಗಾಡ್ತಾ ಇದ್ದಾರೆ,
ನೀವು ಅವ್ರನ್ನ ಕರೆಸಿ ಅವ್ರನ್ನ ಶರ್ಟ್ ಹಾಕಿ ಕೂರಿಸಿ ನೀವು ನೀವು ನೋಡಿ.
ನಗಾಡ್ತಾನೆ ಇರ್ತಾರೆ. ನಾನ್ ಸುಮ್ನೆ ಅವ್ರು ನಗಾಡೋದ್ ನೋಡಿ ನಾನು ನಗಾಡ್ಬಿಡ್ತೇನೆ, ನಾನು ಹಂಗಿರುತ್ತೆ. ಎಸ್ ಸರ್, ನಿಮ್ಮ ಫಸ್ಟ್ ಸಿನಿಮಾ ಇದೇ ಮಾರ್ಚ್ ಹದಿನೈದಕ್ಕೆ ರಿಲೀಸ್ಗೆ ರೆಡಿ ಇದೆ. ನಾನು ಅವಾಗಲೇ ಹೇಳ್ದಂಗೆ ಒಂದು ಕ್ಯೂರಿಯಾಸಿಟಿ ಕೂಡ ಇರುತ್ತೆ, ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಾಳೆ ಏನು ಹೇಗೋ ಅನ್ನೋದು ಕೂಡ ಒಂದಿರುತ್ತೆ. ಲೀಡ್ ಆಗಿ ಮಾಡ್ಬೇಕಾದ್ರೆ ಇವೆಲ್ಲ ಒಂದಷ್ಟು ಬಟರ್ಫ್ಲೈ ಅಂತಾರಲ್ಲ, ಹೋಟೆಲ್ ಓಡಾಡೋದು ಆ ತರ ಇರುತ್ತೆ. ಸೊ ಹೆಂಗ್ ಅನ್ನಿಸ್ತಾ ಇದೆ ಜನಕ್ಕೆ, ಯಾವ ರೀತಿಯಾಗಿ ಇನ್ವೈಟ್ ಮಾಡ್ತೀರಾ ಸಿನಿಮಾ?
ಅಂದ್ರೆ ಒಂದು ಒಳ್ಳೆಯ ಸಿನಿಮಾ ಸರ್. ಈ ಸಿನಿಮಾದಲ್ಲಿ ಒಂದು ವಿಷಯ ಹೇಳಿದ್ದೇನೆಂದರೆ, ಒಬ್ಬ ವೈರನ್ನು ಗೆಲ್ಲೋ ಅಂಥ ಸಿನಿಮಾ ಇದೆ. ಅಂದರೆ ವೈರತ್ವ ಹಂಗೆ ಮುಂದೆ ವರ್ಸಲ್ಲ, ಆ ವೈರಿನ ನಾವು ಗೆಲ್ಲೋ ಅಂಥ ಸಿನಿಮಾ. ನೀವು ಬಂದು ನಿಮ್ಮನ್ನು ನೀವು ನೋಡಿ ಮೈ ಮರಿತೀರಾ. ಒಂದು ಒಳ್ಳೆಯ ಸಿನಿಮಾ ಆಗಸ್ಟ್ ಹದ್ ಅದೇ ಮಾರ್ಚ್ ಹದಿನೈದಕ್ಕೆ ರಿಲೀಸ್ ಆಗುತ್ತೆ, ತಪ್ಪದೆ ಬನ್ನಿ ಕೇಳ್ಕೊಂಡು.
ಮೇಡಮ್, ನೀವು ಫಸ್ಟ್ ಸಿನಿಮಾ.
ಫಸ್ಟ್ ಆಫ್ ಆಲ್ ಇದು ಉತ್ತರ ಕರ್ನಾಟಕ ಸಿನಿಮಾ. ಈ ಥರ ಈ ಥರ ಕಂಟೆಂಟು ಮತ್ತು ಈ ಥರ ಟೋಟಲ್ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಉತ್ತರ ಕರ್ನಾಟಕ ಭಾಷೆ ಯೂಸ್ ಮಾಡಿದ ಮೂವಿ ಇವತ್ತಿನವರೆಗೂ ಬಂದಿಲ್ಲ ಅಂದ್ಕೊಳ್ತೀನಿ. So and first of all ಅಂದರೆ ಚರಣ್ ಸರು ಮತ್ತು ಶಿವಸೇನಾ ಸರು, ಮಾಸ್ತಿ ಸರು, ದೀಪು ಸರು ಮತ್ತು ಸೂರಿ ಸರು, ಧನಂಜಯ್ ಸರು ಇವರೆಲ್ಲ ಬಂದು ಸಪೋರ್ಟ್ ಮಾಡ್ತಿದ್ದಾರೆ. ಜಯಣ್ಣ ಸರು ಮತ್ತು ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಮೂವಿ ನೋಡಿದ್ದಾರೆ ಆ್ಯಂಡ್ ಅದರಲ್ಲಿ ಏನೋ ಇದೆ, ಸೊ ಅದಕ್ಕೆ ಅವ್ರಿಗೆ ಇಷ್ಟ ಆಗಿದೆ ಅಂತಲೇ ಅವರೆಲ್ಲರೂ ಸಪೋರ್ಟ್ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ಡೆಫಿನೆಟ್ಲಿ ಎಲ್ಲರೂ ಮೂವಿ ಬಂದು, ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ.